ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.
nagaraj ಅವರೇ, ಈಗ ಆತ್ಮಗಳ ಬಗ್ಗೆ ಯಾವ ರೀತಿ ಆತ್ಮಗಳನ್ನ ಬಂಧಿಸ್ತಾರೆ, ಅವುಗಳ ಕೈಯಲ್ಲಿ ಕೆಲಸಗಳು ಮಾಡಿಸ್ತಾರೆ, ಯಾವ ಥರ ಅವುಗಳನ್ನ ಪಳಗಿಸಿ ಸಾಕಂತಾರೆ ಅನ್ನೋ ವಿಚಾರ ಮಾತಾಡಿದ್ದೀರಾ. ಸೊ ಈಗ ದೈವಗಳಲ್ಲಿ ಕೂಡ ದೈವಗಳನ್ನ ಕಟ್ಟಾಕ್ತಾರೆ, ಅವುಗಳಿಗೆ ಬಾಯಿ ಕಟ್ತಾರೆ, ಕಣ್ಣು ಕಟ್ತಾರೆ, ಸೊ ಕೈ ಕಾಲು ಕಟ್ಟಾಕ್ತಾರೆ.
ಹೌದು ಸರ್.
ಸೊ ಆ ದೈವಗಳಿಗೆ ದೇವಸ್ಥಾನ ಕಟ್ಟಿ ದೇವಸ್ಥಾನದಲ್ಲಿ ಎಲ್ಲ ಕೆಲಸಗಳು ನಡೀತಾ ಇರ್ತವೆ.
ಹೌದು.
ಏಕದಮ್ ದೇವ್ರ ಕೆಲಸಗಳು ಮಾಡೋದು ನಿಲ್ಲಿಸ್ಬಿಡುತ್ತೆ, ಹೂವು ಕೂಡ ಕೊಡಲ್ಲ, ಸರಿಯಾಗಿ ಪೂಜೆಗಳಾಗಲ್ಲ ಅಲ್ಲಿ. ಸೊ ಈ ಥರ ಕೆಲವೊಂದು ದೇವಸ್ಥಾನಗಳು ಬಿದ್ದೋಗ್ತವೆ. ಸೊ ಯಾರನ್ನ ಕೇಳಿದ್ರೆ ಕಟ್ಟಾಕಿದ್ದಾರೆ. ಸೊ ಯಾವ ಥರ ಕಟ್ತಾರೆ ದೇವರುಗಳನ್ನ?
ಇಲ್ಲ, ದೇವಸ್ಥಾನ ಜಾಗದಲ್ಲಿ ಯಾವುದೇ ಜಾಗದಲ್ಲಿ ನಾವು ಸ್ವಲ್ಪ ಮಣ್ಣು ಎತ್ಕೊಂಡೋದ್ರೆ ಸಾಕು,
ಆ ಜಾಗದ ಮಣ್ಣು,
ಜಾಗದ ಮಣ್ಣು, ಅದರಿಂದನೇ digbandana ಆಗ್ಬಿಡ್ತಾರೆ.
ಸೊ ಮಾಡ್ಬೋದಾ?
ಮಾಡ್ಬೋದು.
ಯಾಕಂದ್ರೆ ದೈವಕ್ಕೆ ಆ ಶಕ್ತಿ ಇರುತ್ತಲ್ಲ,
ದೇವ್ರಿಗೆ ಶಕ್ತಿ ಇರ್ತೈತೆ. ಒಂದೊಂದು ಟೈಮ್ ಆ ಟೈಮ್ ಇಲ್ದಿರೋ ಟೈಮಲ್ಲಿ ಮಾಡಿಬಿಡ್ತಾರೆ. ಆ ಅಮ್ಮ ಎಲ್ಲ ಸಂಚಾರನ ಹೋಗ್ತೀನಿ, ಆ ಅಪ್ಪನೇ ಆಗಲಿ ಆ ಅಮ್ಮನೇ ಆಗಲಿ ಸಂಚಾರನೇ ಹೋಗಿರ್ತಾರೆ. ಅವ್ರು ಬರೋಷ್ಟಿಗೆ ಈ ಟೈಮಲ್ಲಿ ಇರ್ತಾರೆ ಅನ್ನೋದು ಇವ್ರಿಗೆ ಗೊತ್ತಿರ್ತೈತೆ. ಆ ಟೈಮ್ ತಿಳ್ಕೊಂಡಿರ್ತಾರೆ. ಆ ಟೈಮಲ್ಲಿ ಕಟ್ಟಾಕಿರ್ತಾರೆ, ಕಣ್ಣು ಕಟ್ಟಾಕ್ತಾರೆ, ಕೈ ಕಾಲು ಇಲ್ದಿರೋ ಥರ ಕಟ್ಟಾಕ್ತಾರೆ. ಯಾಕಂದ್ರೆ ನಮ್ಮ ಅನುಭವ ಇದು. ನಮ್ಮ ಊರಲ್ಲಿ ದೇವಸ್ಥಾನ ಅದು ಗಂಗಮ್ಮ ದೇವಸ್ಥಾನ ಇತ್ತು. ಆ ಅಮ್ಮನ ಕೈ ಪಾಡ್ಸೋಕ್ಕೆ ಕೈ ಎಲ್ಲೂ ಇಲ್ಲ, ಆ ಥರ ಮಾಡಿಬಿಟ್ಟಿದ್ರು. ಅದನ್ನು ನಾನೇ ಬಿಡಿಸಿದ್ದೆ. ಅದು ಲಾಸ್ಟ್ ಟೈಮು ಇದು ಹೇಳಿದ್ದೆ ಇದ್ರದ್ದು. ಆ ಥರ digbandana ಆಗ್ಬಿಡ್ತಾರೆ. ಕೆಲವರು ದೇವ್ರು ಬರ್ತಾಯಿದ್ರು ಅದನ್ನು ಕಟ್ ಮಾಡಿಕ್ಕಿರ್ತಾರೆ. ಬಾಯಿ ಬರಲ್ಲ ದೇವ್ರಕ, ಮಾತಾಡೋಕ್ಕಾಗಲ್ಲ. ಬಂದ್ರೂ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆ, ತಪ್ಪು ಕೊಡ್ತಾರೆ, tappu vagdana ಕೊಡ್ತಾರೆ.
ತಪ್ಪು
ಯಾಕಂದರೆ ಅವ್ರಿಗೆ ಅವಮಾನ ಆಗ್ತೈತೆ, ಇವನೇನೋ ದೇವ್ರು ಬರ್ತೈತೆ ಅಂತಲೇ ಸುಳ್ಳು ಹೇಳ್ತಾನೆಲ್ಲ ಅಂತ.
ಸೊ ಜನಗಳ ಮುಂದೆ ಅವ್ರದ್ದು
ಅವಮಾನ ಆಗ್ತೈತೆ. ದೇವ್ರು ಬಂದರೂ ಕೆಲಸ ಕಾರ್ಯಗಳಾಗಲ್ಲ. ಈ ಥರ ಎಲ್ಲ ದಿಗ್ಬಂಧನೆ ಆಗ್ಬಿಡ್ತಾರೆ. ಇವಾಗ ಸುಮಾರು ಜನ ನನಗೆ ಫೋನ್ ಮಾಡ್ತಾರೆ, ಸ್ವಾಮಿ ನಾನು ತುಂಬ ಚೆನ್ನಾಗಿ ನಡೀತಾ ಇತ್ತು, ನನಗೆ ಜನನೂ ಯಾರೂ ಬರ್ತಾಯಿಲ್ಲ, ನನಗೆ ಏನೂ ಉತ್ತರ ಕೊಡೋಕ್ಕಾಯ್ತಲ್ಲ, ಹೂವನೂ ಕೊಡ್ತಾಯಿಲ್ಲ ಅಂತ. ನಾನು ಹೇಳ್ತೀನಿ, ದೇವ್ರ ಕೆಲಸದಲ್ಲಿದ್ದರೆ ನಾನು ಏನೂ ಇದು ಮಾಡಲ್ಲ, ಬರೋಂಗಿದ್ರೆ ಬಂದರೆ ರೆಡಿ ಮಾಡಿಕೊಡ್ತೀನಿ ನಿಮಗೆ. ನಾನೇನು ನಿಮ್ಮ ಟಚ್ ಕೂಡ ಮಾಡಲ್ಲ, ನಿಮ್ಮ ಕುತ್ಕೊಂಡಿದ್ದ ಜಾಗದಲ್ಲಿ ನಾನು ಕ್ಲಿಯರ್ ಮಾಡಿಕೊಡ್ತೀನಿ. ಅದು ಯಾವುದೇ ದೇವ್ರಿರಲಿ, ನಮ್ಮ ಅಪ್ಪನಿಗಿನ್ನ ಮೀರೋರು ಯಾರೇ ಇಲ್ಲ. ದೇವಂತಗಳಿಗೆ ಬಿಟ್ಟಿಲ್ಲ ನಮ್ಮ ಅಪ್ಪನು. ಅವ್ರು ಯಾವ ಥರ ಕಟ್ಟಾಗಿಲ್ಲ, ನಮ್ಮ ಅಪ್ಪನ ಬಿಡಿಸ್ಕೊಳಕ್ಕೆ ತಾಕತ್ತೈತೆ ಅದು. ನಾನು ಆ ಧೈರ್ಯದ ಮೇಲೆ ಹೇಳ್ತೀನಿ ಅದು.
ಸೊ ಈಗ ಕಟ್ಟಿರೋಗಳನ್ನ ಹೆಂಗೆ ಬಿಚ್ಚೋದು, ಯಾವ ಥರ?
ಅವರೇ ಅದು ಏನು ಇದು ಮಾಡ್ತಾರೋ ಗೊತ್ತಿಲ್ಲ. ಸುಮ್ಮನೆ ಅಪ್ಪನ ಸೌಂಡ್ ಕೊಡ್ತಾನೆ, ಏನು ಸೌಂಡ್ ಕೊಡ್ತಾನೆ ಅನ್ನೋ ಗೊತ್ತಿಲ್ಲ, ಟಕ್ಕನ್ ಬಿಡಿಸ್ತಾನೆ.
ಸೊ ಅಂದ್ರೆ ನಿಮ್ಮಲ್ಲೇ
ನಮಗೆ ಮಂತ್ರ ತಂತ್ರ ಏನು ಗೊತ್ತಿಲ್ಲಲ್ಲ.
ಆಹ್ವಾನ ಆದಾಗ ಅಲ್ಲಿ ಏನೋ ನಡೀತದೆ, ಗೊತ್ತಾಗಲ್ಲ, ಗೊತ್ತಾಗಲ್ಲ ಅದು.
ಅವ್ರು ಏನೋ ಮಾಡ್ತಾ ಇರ್ತಾರೆ. ಹೌದು, ನಮ್ಗೇನು
ಬಟ್ ನಿಮ್ಮ ಮುಖಾಂತರನೇ ಅಲ್ಲಿ ಏನೋ
ಮಾಡ್ತಾ ಇರ್ತಾರೆ. ಒಂದ್ರಲ್ಲಿ ಮಾಡ್ತಾ ಇರ್ತಾರೆ, ಅದು ಕ್ಲಿಯರ್ ಆಗಲ್ಲ, ಇನ್ನೊಂದು ಏನನ್ನ ಮಾಡ್ತಾರೆ. ಸಿಂಪಲ್ ಆಗಿದ್ರೆ ಸಿಂಪಲ್ ಆಗಿ ಏನೋ ಮಾಡ್ತಾರೆ. ತುಂಬ ಪವರ್ ಆಗಿ ಮಾಡಿದ್ರೆ ಅಯ್ಯಪ್ಪನ ಫೋನ್ನ ಫುಲ್ ರಾಂಗ್ ಆಗ್ಬಿಡ್ತಾನೆ ಅವಾಗ.
ಆ ಯಪ್ಪನ ಸೌಂಡ್ಲಿಗೇನೆ ಅದು ಏನು ಇದ್ರನೋ ಕ್ಲಿಯರ್ ಮಾಡಿಬಿಡ್ತಾನೆ.
ಹ್ಞೂ
ಯಾರನ್ನ ದಾರಿಲಿ ಹೋಗ್ತಾ ಇರ್ತಾನೆ, ಅವ್ನಿಗೇನೋ ತೊಂದರೆ ಇರ್ತಾನೆ, ನಾನು ಹೇಳೋ ಗಂಟೆ ನನಗೆ ಸಮಾಧಾನ ಆಗಲ್ಲ, ಹೇಳ್ಬಿಡ್ತೀನಲ್ಲ, ಅವ್ರು ಯಾರನ್ನೋದು ಗೊತ್ತಿರಲ್ಲ.
ಹೇಳ್ತೀರಲ್ಲಿ ಸೊ ನಿಮಗಿದು ಸೂಚನೆ ಅಂದರೆ ಇದು ಒಂಥರ ಮುಂದಿನ ಘಟನೆಗಳು ಗೊತ್ತಾಗೋ ಥರ, ಅಂದರೆ ನಿಮಗೆಲ್ಲ ನಿಮ್ಮಲ್ಲಿರೋ ಶಕ್ತಿ.
ಹಾಂ, ಗೊತ್ತಾಗ್ಬಿಡ್ತೈತೆ ಅದು. ಅವ್ರು ಹೇಳ್ತಾರೆ, ಇವಾಗ ಅವ್ನಿಗೇನೋ ತೊಂದರೆ ಇರ್ತೈತೆ, ಏ ಎಲ್ಲ ಹೋಗಿ ತೋರಿಸ್ಕೊಳ್ಳಪ್ಪ ಐತೆ, ನಿನಗೇನು ಗೊತ್ತು ಅಂತಾರೆ.
ಹಾಂ ಹಾಂ <laughs> ಓಕೆ, ಹೌದು.
ನನಗೆ ನಾರ್ಮಲ್ ಆಗಿರ್ತೀನಲ್ಲ, ಇವಾಗ ನಾರ್ಮಲ್ ದೇವಸ್ಥಾನದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದ ಕ್ಯೂವಲ್ಲಿ ಇದ್ದೀರಿ ಮೊನ್ನೆ ಭಾನುವಾರ, ವಯಂ ಫುಲ್ ಎಲ್ಲ ಬೊಬ್ಬೆಗಳು, ಅಲ್ಲೆಲ್ಲ ಬೊಬ್ಬೆಗಳು,
ಹ್ಞೂ ಹಾಂ, ಯಾರಿಗೋ
ಯಾರಿಗೋ ಗೊತ್ತಿಲ್ಲ, ಕ್ಯೂವಲ್ಲಿ ಇದ್ದೀರಿ. ನಾನು ಹೇಳ್ದೆ, ಅಮ್ಮನ ಎಲ್ಲ ಕರ್ಕೊಂಡೋಗಿ ತೋರ್ಸೋಕ್ಕಾಗಿಲ್ಲ, ನಿಮ್ಗೆ ಹೆಂಗೆ ಗೊತ್ತು ಅದು ಮಾಡಿಸಿರೋದಯ್ಯಪ್ಪ ಅಂದೆ.
ಹ್ಞೂ ಅದು ಮಾಡಿಸಿರೋದಂತ ಗೊತ್ತಾಗೋಯ್ತು.
ಗೊತ್ತಾಗ್ಬಿಡ್ತು, ಏನಾರು ಕರೆಕ್ಟಾಗಿದೆ ಜಾಗದಲ್ಲಿ ತೋರಿಸು, ಇಲ್ಲ ತೋರಿಸ್ತಾ ಇದ್ದೀನಿ, ಅದೇನು ಕ್ಲಿಯರ್ ಆಗ್ತಾಯಿಲ್ಲ, ನೀವು ಯಾರಾದ್ರು ಯಾವ ಪುಣ್ಯ ತುಂಬ ನೋಡ್ತಾ ಇಲ್ಲ ಗೊತ್ತಿಲ್ಲ, ಏನೋ ಒಳ್ಳೆಯ ಜಾಗದಲ್ಲಿ ತೋರಿಸು ಅಂತ.
ಹಾಂ ಹ್ಞೂ
ಆಯ್ತಣ್ಣ ತೋರಿಸ್ತೀರಿ.
<laughs>
ನಾ ಇದೆಲ್ಲ ಏನು ಮಾತಾಡೋಕ್ಕೆ ಇದು ಮಾಡಲ್ಲ,
ಹಾಂ ಹಾಂ. ಸೊ ಅಲ್ಲಿಗೆ ಸ್ಪಾಟಲ್ಲಿ ಅವ್ರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ, ಅಲ್ಲಿ ಏನು ಹೇಳಬೇಕೋ ನಿಮ್ಮ ಬಾಯಿಂದ ನುಡ್ಬಿಡುತ್ತೆ.
ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀನಿ. ಅದು ಹೇಳಲೇಬೇಕು ನಾನು, ಇಲ್ಲಾಂದ್ರೆ ನಾನು ನಮ್ಮಪ್ಪ ನನಗೆ ಇಕ್ತಾನೆ ಆಮೇಲೆ, ಗೊತ್ತಿದ್ದು ಯಾಕೆ ಹೇಳಿಲ್ಲ, ನಾಲ್ಕು ಜನ ಒಳ್ಳೇದಾಗಬೇಕಲ್ಲ.
ಓಕೆ, <laughs> ಹೇಳ್ಬೇಕಾಗಿತ್ತು. ಹಾಂ, ಹೌದು.
ಅವ್ರು ಯಾರನ್ನ ಇರಲಿ, ಜಾತಿ ಆಗಲಿ ಕುಲ ಆಗಲಿ ಏನೂ ನೋಡಲ್ಲ, ಅವನು ಒಂದು ಪೊಲೀಸವನಾಗಲಿ ಇಂಥವ್ರು ಯಾರೇ ಇರಲಿ, ಅವ್ರಿಗೇನೋ ಇದಾಯ್ತು ಅಂತ ನಾನು ಹೇಳೇ ಹೇಳ್ಬಿಡ್ತೀನಿ, ಸರ್ ಈ ಥರ ಐತೆ ನೋಡ್ಕೊಳ್ಳಿ ಸರ್, ಇಷ್ಟೇ.
ಹ್ಞೂ ಸೊ ಈ ಥರ. ಹ್ಞೂ ಹ್ಞೂ ಹ್ಞೂ
ನಿನಗೆ ಹೆಂಗೆ ಗೊತ್ತು, ಏನೋ ಯಾರೋ ಹೇಳಿ ಸರ್ ಗೊತ್ತಾಯ್ತು, ಏನಾದ್ರು ಆ ಟೈಮ್ಗೆ ಯಾರನ್ನ ಬಂದುಬಿಡ್ತಾರೆ, ಹೌದಾ ಸರಿನಪ್ಪ ಆಯಿತು,
ಹ್ಞೂ ಹ್ಞೂ. ಸೊ ಅಲ್ಲಿ ಒಂದು ಎಚ್ಚರಿಕೆ. ಸೊ ಜನಕ್ಕೂ ಕಣ್ಣಾಗ ನೋಡಿದ್ಮೇಲೆ ಸುಮ್ಮನೆ ಇರೋದಲ್ಲ, ಅಲ್ಲಿ ಹೇಳಬೇಕು.
ಹಾಂ ಕೊಡ್ತಾರೆ. ಇಲ್ಲ ಇವರು ಇಡ್ಸಲ್ಲ, ಅವ್ನು ನನ್ನ ದುಶ್ಮನ್ ಇರಲಿ, ಅವನೇನೋ ಕಷ್ಟ ಆಯ್ತು ಅಂತ ಗೊತ್ತಾದ್ರೆ ನೋಡೋ ಈ ಥರ ಆಯ್ತು ಅಂತ ಹೇಳ್ತೀನಿ, ಇಲ್ಲ ಬೇರೆಯವ್ರ ಮುಖಾಂತರನ ತಿಳಿಸ್ಕೊಡ್ತೀನಿ ನಾನು ಅವ್ರಿಗೆ, ಈ ಥರ ಆಗ್ತೈತೆ ಅವನ್ನೆಲ್ಲ ಹೋಗಿ ತೋರಿಸ್ಕೊಳೋ ಕೇಳೋ,
ಹ್ಞೂ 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 ಹ್ಞೂ. ಸೊ ಅವನಿಗೆ ಎಚ್ಚರಿಕೆ ಕೊಟ್ಬಿಡೋದು, ನೋಡ್ಕೊ ಹಿಂಗೈತೆ.
ಹಿಂಗೈತೆ ಏನೋ ನೋಡ್ಕೊಳಪ್ಪ ಅಂತ.
ಹ್ಞೂ ಹ್ಞೂ
ನಾನು ಹೇಳೋ ಕರ್ತವ್ಯ, ನಾನು ಹೇಳಲೇಬೇಕು.
ಹ್ಞೂ ಹ್ಞೂ
ಅವ್ನು ನಮ್ಮ ದುಶ್ಮನ್ ಬರಲಿ, ಇನ್ನೊಬ್ರು ಯಾರೇ ಬರಲಿ, ಎಂಥ ಜಾಗಕ್ಕೆ ಯಾರೇ ಕರ್ಕೊಂಡು ಹೋಗ್ಲಿ, ಕಷ್ಟ ಆಯ್ತು ಅಂದರೆ ನಾನು ಹೋಗಲೇಬೇಕು
ಹ್ಞೂ. ಸೊ ಇದು ನೀವಲ್ಲ, ನಿಮ್ಮಲ್ಲಿರೋ ಶಕ್ತಿ.
ಖಂಡಿತ. ಅದು
ಸೊ ಕರ್ಕೊಂಡು ಹೋಗುತ್ತೆ ನಿಮ್ಮ ಕೈಲಿ ಅದನ್ನು.
ಏನೋ ಒಂದು ಮಾಡಿ ಅದಕ್ಕೇನೋ ಅವ್ರ ಕಷ್ಟ ಇದೆ ಕ್ಲಿಯರ್ ಮಾಡಿಕೊಡ್ತೈತೆ ಅದು.
ಸೊ ಮಾಡಿಸುತ್ತೆ. ಹ್ಞೂ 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 ಹ್ಞೂ
ಕೆಲವ್ರು ಹೋಗಲ್ಲ, ಏ ಅವನೇನು ಕರ್ಕೊಂಡೋಗಿ ಏನು ಮಾಡ್ತಾನೆ ಇದು ಅನ್ಕೊಂಡು, ನಾನು ಏನು ಅವರೆಲ್ಲನ ಕರ್ಕೊಂಡೋಗ್ಲಿ,
ಹ್ಞೂ
ಆಯ್ತು ನಡಿಯಪ್ಪ ಬರ್ತೀನಿ, ನಾನೇನು ಇಟ್ಕೊಳಲ್ಲ ಏನಿಲ್ಲ, ಆಯ್ತು ನಡಿ, ಹಿಂಗೆ ಹಿಂಗೆ ಬರ್ಬೇಕು ಹಿಂಗೆ ಬರ್ತಾಯ್ತು ನಡಿ.
<laughs> ಹ್ಞೂ ಹ್ಞೂ. ಸೊ ಭಯ ಪಡೋರಿಗೆ ಕೆಲವರನ್ನ ಅಂದರೆ ನಮಗೆ ಬೇರೆ ಒಂದಷ್ಟು ಮಾಂತ್ರಿಕರನ್ನ ನೋಡಿ ಭಯ ಪಡೋರು, ಅವ್ರ ಹತ್ರ ಹೋದರೆ ಏನೋ ತೊಂದರೆ ಮಾಡ್ಬೋದೇನೋ, ಆ ಭಯ ಇರೋರಿಗೆ ನೀವು ಧೈರ್ಯ ಕೊಡೋದು.
ಹಾಂ ಹೌದು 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 ಖಂಡಿತ.
ಹ್ಞೂ
ಒಬ್ಬನ ಚೀಟಿಯಲ್ಲಿ ಒಬ್ಬನವನೇ ಮುನ್ರಾಜ್ ಅಂತ, ಅವನು ಯಾರನ್ನ ಕರೆದ್ರೆ ಹೋಗಲ್ಲ, ಹಗಲಲ್ಲಿ ಬೇಕಾದ್ರೆ ಹೋಗಿ ಬರ್ತಾನೆ, ತಿರ್ಗಾ ನೈಟಲ್ಲಿ ಹೋಗಲ್ಲ ಅವನು.
ಹ್ಞೂ ಹ್ಞೂ <laughs> ಅನುಮಾನ ಪಡ್ತಾನೆ.
ಹಾಂ ಯಾಕೆ ಕರ್ಕೊಂಡೋಗಿ ಏನಾರು ಮಾಡಿಬಿಡ್ತಾರೆ, ನಾನು ಸುಮ್ಮನೆ ಹಂಗೆ ಹಿಂಗೆ ಅಂತ.
ಹ್ಞೂ <laughs>
ನೋ ನಡಿಯೋಣ ಬರ್ತೀನಿ ನಾನು, ಬೇಕಾದ್ರೆ ಜೊತೆಗೆ ಬರ್ತೀನಿ ನಡಿ ಅಂತೆ.
ಹ್ಞೂ
ಎಷ್ಟೊತ್ತು ರಾತ್ರಿಗನ್ನ ಕರೀಲಿ, ಎಲ್ಲನ ಕರ್ಕೊಂಡು ಹೋಗ್ಲಿ, ನಾನೇನು ತಪ್ಪು ಮಾಡ್ತಾ ಇದ್ದು ನಾನು ಭಯ ಪಡಬೇಕು, ನಾನು ಕೆಲಸ ಸ್ಪಾಟಲ್ಲಿ ರಿಸಲ್ಟ್ ಕೊಡ್ತೀನಿ, ನಾನೇನು ಭಯ ಪಡಬೇಕು?
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪನಿದ್ದ ನಮ್ಮ ಅಮ್ಮನಿದ್ದ ನನಗೆ ಅವ್ರ ಬೆನ್ನಲ್ಲಿ ಅವ್ರಿರೋ ಗಂಟ ನಾನೇನು ತಪ್ಪು ಮಾಡ್ತಾಯಿದ್ದೆ ನಾನು ಎದುರ್ಕೊಬೇಕು.
ಹ್ಞೂ.
ಸೊ ಇವೆಲ್ಲ ಒಂದಷ್ಟು ದೈವಗಳದೇ ವಿಚಾರಗಳು, ಮತ್ತು ದೈವಗಳು ಕೂಡ ಎಚ್ಚರಿಕೆಗಳು ಕೊಡಿಸ್ತವೆ ನಿಮ್ಮ.
ಖಂಡಿತ ಕೊಡ್ತಾರೆ. ಎಲ್ಲ ಹೋಟ್ಲಲ್ಲಿ ಊಟ ಮಾಡ್ತಾ ಇರಲಿ, ಎಲ್ಲ ರೋಡಲ್ಲಿ ಹೋಗ್ತಾ ಇರಲಿ, ಹಂಗೆ ಟಕ್ಕನ್ ಅವ್ರು ಏನೋ ಇದ್ರೆ ಅವ್ರು ಕೇಳೋದೇ ಇಲ್ಲ, ಹಂಗೆ ಇವರೇ ಹೇಳ್ಬಿಡ್ತಾರೆ, ಹಿಂಗೆ ಐತೆ ಇದು ನೋಡ್ಕೊಳಪ್ಪ ಅಂತ. ಅವರೇ ಒಂಥರ ಆಶ್ಚರ್ಯ ಆಗ್ಬಿಡ್ತಾರೆ, ಏನು ಇವ್ನು ಹಿಂಗೆ ಹೇಳ್ಬಿಟ್ಟ ಇವನು ಅಂತ.
ಯಾರು ಹಿಂಗೆ ಹೇಳ್ಬಿಟ್ರು,
ಈ ಥರ ನನ್ನ ಲೈಫಲ್ಲಿ ನಡೆದಿರೋದು ಇದೆಲ್ಲ.
ಸೊ ಇಲ್ಲಿ ದೈವಗಳನ್ನ ಕಟ್ಟಾಕಬೇಕು ಅಂದಾಗ ಅಲ್ಲಿನ ಜಾಗದ ಒಂದು ಮಣ್ಣಿದ್ರೆ
ಮಣ್ಣು ಎತ್ಕೊಂಡು ಹೋಗ್ತಾರೆ. ಇಲ್ಲ ಅವ್ರ ದೇವ್ರು ನನಗೆ ಯಾರು ಬರ್ತಿದ್ದೆ, ನನ್ನ ಫೋಟೋ ನಮ್ಮ ಅಮ್ಮನ ಹೆಸರು ಗೊತ್ತಾದರೆ ಸಾಕು, ನನಗೆ digbandana ಆಗ್ಬಿಡ್ತಾರೆ,
ನಡೀತದೆ ಅಲ್ಲಿ. ಸೊ ಅವರು ಇದ್ದಾಗ ಆಗಲ್ಲ, ದೈವಗಳ ಆ ಸ್ಥಳದಲ್ಲಿ ಇದ್ದಾಗ ಆಗಲ್ಲ, ಸಂಚಾರ ಸೊ ಆ ಟೈಮ್ ನೋಡ್ಕೊಂಡು ಇವ್ರು ಮಾಡ್ತಾರೆ,
ಇರಲ್ಲ, ಅವರೇನೋ ಸಂಚಾರನೆ ಹೋಗಿರ್ತಾರೆ. ಅವ್ರು ಮಾಡಿಬಿಡ್ತಾರೆ. ದೇವ್ರಿಗೆ ಕೈ ಕಾಲು ಇಲ್ದಿರೋ ಥರ ಮಾಡಿಬಿಡ್ತಾರೆ.
ಸಾಮಾನ್ಯವಾಗಿ ಈ ಒಂದು ಕೆಲಸಗಳು ಮಾಡ್ಬೇಕಂದ್ರೆ ಯಾವ ಸಮಯನ ಬಳಸ್ಕೋತಾರೆ?
ಇಲ್ಲ, ರಾಹುಕಾಲ ಟೈಮಲ್ಲೇ ಬಳಸ್ಕೊಳೋದು. ರಾಹುಕಾಲ, ಅಮಾವಾಸ್ಯೆ, ಹುಣ್ಣಿಮೆ ಟೈಮು, ಈ ಟೈಮಲ್ಲೇ ಇದು ಜಾಸ್ತಿ ಅವ್ರು ಇದು ಮಾಡ್ಕೊಳೋದು.
ಯಾಕಂದ್ರೆ ಆ ಟೈಮ್ನಲ್ಲಿ ಶಕ್ತಿಗಳು ಕಡಿಮೆ,
ಶಕ್ತಿ ಕಮ್ಮಿ ಇರ್ತೈತೆ ಅಂತ.
ಸೊ ಅದನ್ನ ನೋಡಿ ಬಳಸ್ತಾರೆ, ಸೊ ಆ ಟೈಮ್ನಲ್ಲಿ ರಕ್ಷಣೆ ಮಾಡ್ಕೊಬೇಕಾದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು
ಆ ಟೈಮ್ ನೋಡ್ಕೊಂಡು ಇದು ಮಾಡ್ಕೊತಾರೆ. ಅವ್ರು ಯಾರನ್ನ ಹತ್ರ ನೋಡ್ಬಿಟ್ಟು ಏನಾನ ಬಂದೋಬಸ್ಕೊಂಡು ಮಾಡಿ ಅವ್ರಿಗೇನು ಬೇಕು ಅವ್ರು ಮಾಡ್ಕೊಂಡ್ಬಿಟ್ಟು ಇವ್ರಿಗೆ ಯಾರಿಗಾನ ದೇವ್ರು ಬರೋ ಇವ್ರು ಏನು ಮಾಡ್ಕೊಂಡ್ಬೇಕು.
ಸೇಫ್ಟಿ ಮಾಡ್ಕೋಬೇಕು.
ಕೆಲವರು ಯಾರು ಇಟ್ಕೊಳಲ್ಲ, ಕೆಲವರು ಅದು ಇದು ಮಾಡ್ಕೊಂಡು ಸೇಫ್ಟಿ ಇಟ್ಕೊಂಡಿರ್ತಾರೆ. ಇವಾಗ ನನಗೆ ಯಾರೋ ಒಬ್ರು ಹೇಳಿದ್ರು ಈ ಥರ ಮಾಡ್ಕೊ ಅಂತ, ನಾನು ರೆಡಿ ಮಾಡಿ ಇಟ್ಕೊಂಡು ಅದು ಒಂದು ಸೆಕೆಂಡ್ ಇಟ್ಕೊಳಕ್ಕಾಗಿಲ್ಲ ಅಂತ ಹೇಳಿ. ಆ ಸೇಫ್ಟಿ ಮಾಡ್ಕೊಬೇಕು, ನನಗೇನೋ ಮಾಡ್ಕೊಂಡ್ರೆ ಏನು ಇಟ್ಕೊಳಲ್ಲ ನಾನು.
ಕಿತ್ತಾಗ್ತದೆ.
ಒಂದು ನನ್ನ ಕೆಲಸ ಮಾಡೋಕೆ ಬಿಡಲ್ಲ ಅಲ್ಲಿ, ಒಂದು ದಿನನೂ ನಾನು ಏನು ಇಟ್ಕೊಳಕ್ಕಾಗಲ್ಲ. ಆ ಥರ ನನಗೆ ಕೆಲಸ ಕೊಡ್ತಾರೆ.
ಸೊ ಸ್ವಾಮಿಗಳೇ ಸಹ ರಕ್ಷಣೆ.
ಹಾಂ, ಅವನು ಯಾರೋ ಇದು ಮಾಡ್ದ, ಏ ಅವ್ನು ಮಾಡಲಿ ಬಿಡಲೇ ಅಂದ, ಅವ್ನು ಏನು ಕಟ್ಟಾಕ್ತಾರೆ ಕಟ್ಟಾಕೊಂಡ್ಲಿ ಬಿಡು ಅಂದ. ಏನೋ ಮೂರನೇ ಕಣ್ಣು ನೋಡ್ತಾ ಇದ್ದಾನೆ ಅಂದ ಅವನು. ಮಾಡ್ದ ಅದೇನೋ ನನಗೂ ಒಂಥರ ಎಫೆಕ್ಟ್ ಆಯಿತು, ಒಂದು ಸೆಕೆಂಡಿಗೆ ಎಫೆಕ್ಟ್ ಆಯಿತು.
ಯಾವ ಥರ ಎಫೆಕ್ಟ್?
ಫುಲ್ ಕೈಯೆಲ್ಲ ಒಂಥರ ಜೋಮ್ ಒಂಥರ ಸೆಳಕಾಗ ಆಗ್ಬಿಡ್ತು.
ಅವನಲ್ಲಿ ಮಂತ್ರಗಳು ಹೇಳಿದ,
ಅವನ ಮಂತ್ರ ಹೇಳಿದ ತಕ್ಷಣನೇ ಅವನು ಯಾರೋ ಇದ್ರಾಗಿದ್ದಾನೆ, ಅವನಿಗೆ ಕೆಲಸ ಬೇಕಂದ್ರೆ ಹೇಳಿದ ಈ ಥರ ಮಾಡ್ತಾ ಇದ್ರೆ ಮುಗೀತು, ಎಲ್ಲಿದ್ದೀನಿ ಅವ್ನು ಕರೆಕ್ಟಾಗಿರೋ ಹೇಳ್ಬಿಡ್ಬಿಡಿ.
ಅವನು ಅದು ಹೇಳ್ದಿರ ಅವನು ಸ್ವಲ್ಪ ಇದು ಮಾಡಿ,
ಇದು ಅವನು ಏನೋ ಟೆನ್ಷನ್ ಮಾಡ್ಕೊಂಬಿಟ್ಟ. ಮಾಡ್ಕೊಂಡು ನಾನು ತಿರ್ಗಾ ನನ್ನ ಫೋನನ್ನು ಎತ್ತಿದ್ರು ಅವನು, ಇವ್ರು ಸರಿಯಾಗಿ ಇಕ್ಕಿರೋರು, ಅದೇ ಇಕ್ತಾವ್ರವ್ರು ಇಕ್ಕಲ್ಲ ಇವರು.
ಸೊ
ನಮ್ಮ ಅಮ್ಮನು ಭಾರಿ ಇದ್ದವಳು, ಇಕ್ಕಿದ್ದಳಂದ್ರೆ ಹಂಗೆ ಹಿಂಗೆ ಇಕ್ಕಿಲ್ಲ ಅವನಕ, ಮುಟ್ಟು ನೋಡ್ಕೊತಾ ಇರ್ತಾನೆ ಇವಾಗ ಅವನು.
ಸೊ ಇಲ್ಲಿ ರಿಟರ್ನ್ ಹೊಡಿತದೆ.
ಹಾಂ, ನೀವು ಹೇಳ್ತಾ ಇದ್ದೀನಲ್ಲ ಸರ್, ಆ ಟೈಮ್ ನಾನೆಲ್ಲ ದೇವಸ್ಥಾನ ಕುತ್ಕೊಂಡಿದ್ದೀನಿ, ಬಂದು ಕಿಚ್ಚಾಡ್ಬಿಟ್ಲ ಹಂಗೆ. ಇದು ನಾನು ಸೆಳ್ಕೊಡಿದ ತಕ್ಷಣ ಅಮ್ಮ ಟಕ್ ಅಂದ್ರೆ ರಿವರ್ಸ್ ಹೊಟ್ಟಿರ್ತೈತೆ ಅವನಕ, ಮುಟ್ಟು ನೋಡ್ಕೊಂಡಿರ್ತಾನೆ ಅವನು ಒಟ್ಟಾಗ, ತಿರ್ಗಾ ನನಗೆ ಮಾಡ್ತಾನೆ ಒಟ್ಟಾಗ ಫೋನ್ ಅವನು.
ಸೊ ಅವ್ನು ಕಾಯ್ತಾನೆ ಅಂದರೆ ವೆಯ್ಟ್ ಮಾಡ್ತಾನೆ, ಅವ್ನು ನೋಡ್ಕೊಂಡು
ಅದೇ ಇದು ನನಗೆ ಎಫೆಕ್ಟ್ ಏನಾಗ್ತೈತೆ ಅಂತ ನೋಡ್ತಾ ಇರ್ತಾನೆ ಅವನು,
ನೋಡ್ಕೊಂಡು ಮಾಡ್ತಾನೆ.
ಆಯ್ತು ನೀನು ಮಾಡ ಅಂತ ಹೇಳ್ಬಿಟ್ಟು ಇವರು ಬಾಣಗಳು ಬಿಡ್ತಾ ಇರ್ತಾರೆ, ಇವ್ರೇನು ಸುಮ್ಮನೆ ಇರಲ್ಲ. ಒಂದು ಬಾಣಕ್ಕೆ ಇದಾಗ್ಬಿಡ್ತಾನೆ, ಬುಡ ಬುಡ ಸಮೇತ ಕಿತ್ತಾಕ್ತಾರೆ ಅವರು.
ಬುಡ ಸಮೇತ ಕಿತ್ತಾಕ್ತಾನೆ ನಮ್ಮ ಅಪ್ಪನ. ಅಲ್ಲ, ನಾನು ಪೂಜೆ ಮಾಡೋದು ಧರ್ಮಾಧಿಕಾರಿನ.
ಹೌದು.
ನಾನು ಕರೆಕ್ಟಾಗಿದ್ರೆ ನಾ ಅಯ್ಯಪ್ಪ ನನಗೆ ಅನ್ನ ಕೊಡೋದು, ಇಲ್ಲ ನಾನು ತಪ್ಪು ಮಾಡಿದ್ರೆ ನನಗೆ ಅನ್ನ ಕೊಡೋದು ಅಯ್ಯಪ್ಪನು.
ಹೌದು.
ನನ್ನ ಬುಡ ಕಿತ್ತಾಕ್ತಾನೆ ಅಯ್ಯಪ್ಪನು. ನಾನು ಅಯ್ಯಪ್ಪನ ಪೂಜೆ ಮಾಡಿ ನಾನು ಹೆಂಗಿರಬೇಕು?
ಸೊ ಸತ್ಯವಾಗಿ ಇಲ್ಲಿಗೆ ಹೋಗ್ಬೇಕಾಗ್ತದೆ.
ಒಳ್ಳೇದಕ್ಕೆ ಒಳ್ಳೇದು ಮಾಡಿದ್ರೆ ನನಗೂ ಅಯ್ಯಪ್ಪನ ರಕ್ಷಣೆ ಕೊಡ್ತಾನೆ. ನಾನು ಕೆಟ್ಟ ದಾರಿಯಲ್ಲಿ ಹೋದರೆ ನನ್ನೇನು ಮಾಡ್ತಾನೆ ಅಯ್ಯಪ್ಪನು? ಅಯ್ಯಪ್ಪನ ಒಂದು ಧರ್ಮಾಧಿಕಾರಿ, ಒಂದು ನ್ಯಾಯಸ್ಥಾನ ಅಯ್ಯಪ್ಪನದು.
ಹೌದು. ಸೊ ವೀಕ್ಷಕರೇ, ಇದೊಂದು ದೈವಗಳನ್ನ ಯಾವ ರೀತಿ ಬಂಧಿಸ್ತಾರೆ, ಯಾವ ರೀತಿ ಅವುಗಳನ್ನ ಕಟ್ಟಾಕಿ ಮತ್ತು ಅವುಗಳನ್ನ ಬಿಡುಗಡೆ ಕೂಡ ಯಾವ ರೀತಿ ಮಾಡೋದು. ಸೊ ಇವು ಕೂಡ ಒಂದು ರೀತಿ ವಿಚಾರಗಳು. ಬಿಡುಗಡೆ ಮಾಡಬೇಕಂದ್ರೆ ಒಂದು ದೈವದ್ದು ಶಕ್ತಿ ಇರಬೇಕು, ಇಲ್ಲ ದೈವದ್ದು ಏನೋ ಒಂದು ಅಂಶ ಇದ್ದರೆ ಅವ್ರ ಮುಖಾಂತರ ಬಿಡುಗಡೆ ಆಗುತ್ತೆ. ಮನುಷ್ಯರು
ಅವ್ರು ಯಾರನ್ನ ಬರಲಿ ಸರ್, ಖಂಡಿತ ಕ್ಲಿಯರ್ ಮಾಡ್ಕೊಡ್ತೀನಿ. ದೇವ್ರು ಕಟ್ಟಾಕಿರೋರು, ದೇವ್ರು ಬಡ್ದಿರೋ ಥರದ್ದು ಅವ್ರು ಕರೆಕ್ಟಾಗಿದ್ರೆ ಮತ್ತು ನಾನು ಅದೇ ಕೇಳೋದು ನಾನು.
ಅವರಲ್ಲಿ ತಪ್ಪಿರಬಾರ್ದು.
ಅವ್ರು ತಪ್ಪು ಇರಬಾರ್ದು. ನಾನು ಬಿಡ್ಸ್ಕೊಡ್ತೀನಿ, ನಾನು ಮೊದಲೇ ಓಪನ್ ಆಗಿ ಹೇಳ್ಬಿಡ್ತೀನಿ. ನಾನು ಸುಮಾರು ಜನ ಹಿಂಗೆ ಹೇಳ್ತೀನಿ, ನೀವು ಕರೆಕ್ಟಾಗಿರ್ತೀನಿ ನಾನು ಮಾಡಿಕೊಟ್ರೆ ಮಾತ್ರ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಅವ್ರೇನೋ ಕೆಟ್ಟದಾದರೂ ಅವರಿರೋ ದೇವರಲ್ಲೇ ಇವರೇ ಇದು ಮಾಡಿರ್ತಾರೆ. ಇವರೇನು ತುಂಬ ಕೆಟ್ಟದು ಅದು ಇದು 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 ಮಾಡೋಕೆ ಹೋಗೋದು, ಅವ್ರನ್ನ ಇವ್ರಿಗೆ ವಶೀಕರಣ ಮಾಡ್ಕೊಳ್ಳೋ, ಇವ್ರು ಅವ್ರಿಗೆ ವಶಿ ಮಾಡೋ ಕಡೆ, ಇವ್ರೇನೋ ಕೆಟ್ಟದ್ದು ಮಾಡೋದು, ಸಂಸಾರಗಳನ್ನ ಇದು ಮಾಡೋದು.
ಸೊ ಇದು ರಾಂಗು.
ಇವ್ರು ದೇವ್ರು ಬಂದು ಇದೆಲ್ಲ ಮಾಡಿದ್ರು ಅವರಲ್ಲಿರೋ ದೇವರನ್ನೇ ಅವ್ರು ಫಿನಿಶಿಂಗ್ ಮಾಡ್ಕೊಂಡು ಕೊಡ್ತಾ ಇರ್ತಾರೆ ಕೆಲವ್ರಿಗೆ.
ಸೊ ಇದಿಷ್ಟು ಒಂದಷ್ಟು ದೈವದ ವಿಚಾರಗಳು. ಸೊ ಯಾರಿಗಾದರೂ ಈ ಥರದ ತೊಂದರೆಗಳಿದ್ದವರು nagaraj ಅವರನ್ನು ಸಂಪರ್ಕ ಮಾಡ್ಬೋದು, ಅವ್ರ ಮುಖಾಂತರ ಪರಿಹಾರಗಳು ಆಗ್ತವೆ ಅನ್ನೋ ಒಂದು ವಿಚಾರ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.